ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokಕ್ಕೆ ಸ್ವಾಗತ. ರಾಮಕೋಟಿಯನ್ನ ಬರೆಯೋದಕ್ಕೆ ನಿಮಗೆಲ್ಲ ಒಂದು ಒಳ್ಳೆ ಶುಭ ದಿನನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಜೀವನದಲ್ಲಿ ಏನನ್ನಾದರೂ ಅತ್ಯದ್ಭುತವಾದದ್ದನ್ನ ಸಾಧಿಸಬೇಕು ಅಂತಂದ್ರೆ ಅದು ರಾಮಕೋಟಿಯನ್ನ ಬರೆಯೋದ್ರಿಂದನೇ ಪ್ರಾರಂಭವನ್ನ ಮಾಡಬೇಕು. ಅದು ತುಂಬಾನೇ ಒಂದು ಶುಭ ಯೋಗಗಳನ್ನ ತಂದು ಕೊಡುತ್ತದೆ. ಒಂದು ಶುಭ ದಿನ, ಅದು ರಾಮನ ದಿನದಂದೇ, ಅಂದ್ರೆ ರಾವಣ ರಾಮನವಮಿ ಎಂದು ಬರಿಬೇಕು. ಆಗ್ಲಿಲ್ಲ ಅಂತಂದ್ರೆ ಒಂದೊಳ್ಳೆ ಶುಭ ದಿನ ನೋಡಿಕೊಂಡು ದೇವರ ಮನೆಯಲ್ಲಿ ಕುಳಿತು ಸಂಕಲ್ಪವನ್ನ ಮಾಡಿಕೊಂಡು ರಾಮನನ್ನ ಪ್ರಾರ್ಥಿಸಿ ನಾವು ಒಂದು ಶ್ರೀರಾಮ ಶ್ರೀರಾಮಕೋಟಿಯನ್ನ ಬರೆಯೋದು ತುಂಬಾನೇ ವಿಶೇಷವಾದ ಫಲಗಳನ್ನ ಪಡ್ಕೋಬೋದು. ಹಾಗಿದ್ರೆ ಈ ರಾಮಕೋಟಿಯನ್ನ ನಾವು ಯಾವ ದಿನ ಬರಿಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದುವೇ ತುಂಬಾನೇ ವಿಶೇಷವಾದಂಥ ದಿನ ಅಂತಾನೆ ಹೇಳ್ಬೋದು. ಜನವರಿ ಇಪ್ಪತ್ತೆರಡು ಸೋಮವಾರ. ಈ ದಿನ ತುಂಬಾನೇ ವಿಶೇಷ ಯೋಗಗಳು, ವಿಶೇಷ ಫಲ ಪ್ರಾಪ್ತಿಗಳನ್ನ ತಂದುಕೊಡುವಂತಹ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ನೇಹಿತರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಈ ದಿನ ಸೋಮವಾರ ನಮ್ಮೆಲ್ಲರಿಗೂ ತುಂಬಾನೇ ವಿಶೇಷವಾದ ಮತ್ತು ಸರ್ವಶ್ರೇಷ್ಠವಾದ ದಿನ ಅಂತಾನೆ ಕೂಡ ಹೇಳ್ಬೋದು. ಆ ದಿನ ಶ್ರೀರಾಮನ ಹೆಸರಿನಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಶ್ರೀರಾಮನಿಗೆ ಪೂಜೆಯನ್ನ ಸಲ್ಲಿಸುವಂಥ ದಿನ ಈ ದಿನ. ಆದ್ರಿಂದ ಈ ಶುಭ ಮುಹೂರ್ತದಲ್ಲಿ ಅಂದ್ರೆ ಈ ದಿನಕ್ಕೆ ಯಾಕೆ ಎಷ್ಟೊಂದು ವಿಶೇಷತೆ ಯಾಕಿದೆ, ಬಾಲರಾಮನ ವಿಗ್ರಹಕ್ಕೆ ಯಾಕೆ ಈ ದಿನನೇ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ, ಈ ದಿನಕ್ಕೆ ಯಾಕೆಷ್ಟು ಮಹತ್ವ ಮತ್ತು ವಿಶೇಷತೆಯನ್ನು ಕೊಡಲಾಗಿದೆ ಎನ್ನುವ ಪ್ರತಿಯೊಂದು ಮಾಹಿತಿನೂ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಲೈಕು, ಶೇರು, ಕಮೆಂಟು ಕೊಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ನೋಡೋಣ. ಇಪ್ಪತ್ತೆರಡನೇ ತಾರೀಕು ಅಂದರೆ ಸೋಮವಾರ ಈ ದಿನ ಶುಕ್ಲ ಪಕ್ಷದ ದ್ವಾದಶಿಯ ದಿನ. ಸರಿಯಾಗಿ ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ರೆ ಚಂದ್ರ ವಿಶೇಷವಾಗಿ ಶುಕ್ರನ ಅಧಿಪತ್ಯದಲ್ಲಿರುವಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ. ಆ ದಿನ ವಿಶೇಷತೆ ಏನೆಂದು ನೋಡಿದರೆ ಮೃಗಶಿರ ನಕ್ಷತ್ರ ಸೋಮವಾರ ದ್ವಾದಶಿ ದಿನ ಇದ್ದರೆ ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತದೆ. ಆದ್ರಿಂದ ಚಂದ್ರ ಶುಕ್ರನ ಅಧಿಪತಿಯಾಗಿದ್ದಾನೆ, ವೃಷಭದಲ್ಲಿ ಸ್ಥಿತನಿದ್ದಾನೆ. ಪೂರ್ವ ಪುಣ್ಯಕಾಲವಾದಂತಹ ಉತ್ತರಾಯಣದ ಕಾಲದಲ್ಲಿ ಬ್ರಹ್ಮಯೋಗದಲ್ಲಿ ಆ ದಿನ ವಿಶೇಷವಾಗಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಆಗುತ್ತಿರುವುದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ಇಷ್ಟೊಂದು ಮಹತ್ತರವಾದ ಈ ದಿನದಲ್ಲಿ ಅಯೋಧ್ಯೆಯ ಒಂದು ರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಶ್ರೀರಾಮಮೂರ್ತಿಗೆ ಈ ದಿನ ಅಭಿಜಿತ್ ಮುಹೂರ್ತದಲ್ಲಿ ಸರಿಯಾಗಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ಯಾಕಂದ್ರೆ ಈ ಜ್ಯೋತಿಷ್ಯದ ಪ್ರಕಾರ ಭಗವಾನ್ ಶ್ರೀರಾಮನು ತ್ರೇತಾಯುಗದ ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದನು ಎನ್ನುವ ನಂಬಿಕೆ ಇದೆ. ಆದ್ರಿಂದ ಜನವರಿ ಇಪ್ಪತ್ತೆರಡು ಸೋಮವಾರದಂದು ಅಂದ್ರೆ ಈ ದಿನ ಮೃಗಶಿರ ನಕ್ಷತ್ರದಲ್ಲಿ ಅಭಿಜಿತ್ ಮುಹೂರ್ತದ ಕಾಕತಾಳೀಯವಿದೆ. ಅಂದ್ರೆ ಭೂಮಿ ಸಹಿತ ವಿವಿಧ ಗ್ರಹ ಮತ್ತು ನಕ್ಷತ್ರಗಳ ಸಂಯೋಜನೆಯಿಂದ ಇರಬೇಕಾದ ಪಥ ಮತ್ತು ಚಲನೆಯ ಸಮಯದ ಕಾರಣ ಆಗ ಲಭ್ಯ ಇರುವ ಧನಾತ್ಮಕ ಸಂಚಲನದ ಅವಧಿ ತುಂಬಾ ಕಮ್ಮಿ ಇರುವುದೇ ಸಂಜೀವಿನಿ ಮುಹೂರ್ತ. ಅಂದರೆ ಹೀಗೆ ಧಾರ್ಮಿಕ, ಆಧ್ಯಾತ್ಮಿಕ, ಭೌಗೋಳಿಕ ಚಲನೆಯಲ್ಲಿ ಆಗಬಹುದಾದ ಮತ್ತು ವಾತಾವರಣದ ಅತಿ ಹೆಚ್ಚು ಧನಾತ್ಮಕ ಅಲೆಗಳ ಚಲನವಲನ ವೃತ್ತದ ಪ್ರಭಾವ ಇರುವ ಸಮಯವನ್ನ ಸಂಜೀವಿನಿ ಮುಹೂರ್ತ ಅಂತಲೂ ಕೂಡ ಕರೀತಾರೆ. ಅಂದರೆ ಬ್ರಹ್ಮ ಮುಹೂರ್ತ, ಸಂಜೀವಿನಿ ಮುಹೂರ್ತ, ರವಿಯೋಗ, ಇಷ್ಟೊಂದು ಪುಣ್ಯಕಾಲವಿರುವಂಥ ಈ ಒಂದು ದಿನದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಈ ದಿನಾಂಕದಲ್ಲಿ ನಾವು ಮಾಡಲಾಗುತ್ತೆ. ಇದಲ್ಲದೆ ಮಂಗಳಕರ ಸಮಯದಲ್ಲೂ ಕೂಡ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಮಾಡಲಾಗುತ್ತದೆ. ನಲವತ್ತೊಂದು ವರ್ಷಗಳ ನಂತರ ಒಂದು ಲಕ್ಷ್ಮೀನಾರಾಯಣನ ಒಂದು ಪುಣ್ಯಕಾಲ ಅನ್ನೋದು ಪ್ರಾರಂಭವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಮಹತ್ವವನ್ನು ಈ ದಿನಕ್ಕೆ ನಾವು ಕೊಡಲಾಗಿದೆ. ಇದೊಂದು ಸರ್ವಾರ್ಥ ಸಿದ್ಧಿಯೋಗ ಎಂದು ಪಂಚಾಂಗದಲ್ಲಿ ಕೂಡ ಹೇಳಲಾಗಿದೆ. ಯಾರೆಲ್ಲ ರಾಮಕೋಟಿಯನ್ನ ಬರಿಬೇಕು ಅಂದ್ಕೊಂತಿರ್ತೀರೋ ಈ ದಿನ ಜನವರಿ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿನದಂದು ಬಹಳನೇ ವಿಶೇಷ ಯೋಗಗಳನ್ನು, ಬಹಳನೇ ವಿಶೇಷ ಯೋಗ ಪ್ರಾಪ್ತಿಗಳನ್ನ ತಂದುಕೊಡುವಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ನೀವು ದೇವರ ಮನೆಯಲ್ಲಿ ಒಂದು ಹೊಸದಾಗಿ ಒಂದು ರಾಮ ಪುಸ್ತಕವನ್ನು ತಂದು ಅದರಲ್ಲಿ ಹಸಿರು ಒಂದು ಪೆನ್ನಿನಿಂದ ನೀವು ರಾಮಕೋಟಿಯನ್ನು ಬರೆಯಲು ಪ್ರಾರಂಭಿಸಿ, ತುಂಬಾ ಒಳ್ಳೆಯದು. ಯಾಕಂದರೆ ರಾಮ ಮಂತ್ರಾಕ್ಷತೆ ಪ್ರತಿಯೊಬ್ಬರು ಮನೆಯೂ ಕೂಡ ವಿತರಿಸಲ್ಪಟ್ಟಿದೆ. ಆ ರಾಮ ಮಂತ್ರಾಕ್ಷತೆಗೆ ನೀವು ಪೂಜೆಯನ್ನು ಸಲ್ಲಿಸಿ ಪಂಚದೀಪಾರಾಧನೆಯನ್ನು ಮಾಡಿ ಮನೆಯಲ್ಲಿ ಶ್ರೀರಾಮನ ಪೂಜೆಯನ್ನು ಸಲ್ಲಿಸಿ ಈ ದಿನ ರಾಮಕೋಟಿಯನ್ನು ಬರೆಯುವುದರಿಂದ ನಿಮ್ಮ ಎಂತಹ ಕೋರಿಕೆಗಳಿರಲಿ, ನಿಮ್ಮ ಎಂತಹ ಕಷ್ಟಗಳಿರಲಿ, ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ದಿನ ನೀವು ರಾಮಕೋಟಿಯನ್ನು ಬರೆಯೋದಕ್ಕೆ ಮತ್ತೆ ಎಂದೆಂದೂ ಕೂಡ ಇಂಥ ಒಂದು ಯೋಗ ಕೂಡಿ ಬರುವುದಿಲ್ಲ. ಅಷ್ಟೊಂದು ಯೋಗವನ್ನು ತಂದು ಕೊಡುವಂಥ ಈ ದಿನ ನೀವು ರಾಮಕೋಟಿಯನ್ನು ಬರಿಬೋದು ಸ್ನೇಹಿತರೆ. ಅಭಿಜಿತ್ ಮುಹೂರ್ತದಲ್ಲೇ ನೀವು ಬರೆಯೋದಕ್ಕೆ ಪ್ರಾರಂಭವನ್ನು ಮಾಡಿ ತುಂಬಾನೇ ಒಳ್ಳೆ ಫಲಪ್ರಾಪ್ತಿಗಳನ್ನ ನೀವು ಪಡ್ಕೋಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.